ಬಿಗ್ ಬಾಸ್ನ ಲೈವ್ ಅಪ್ಡೇಟ್ಗೆ ಸ್ವಾಗತ ಸ್ನೇಹಿತರೆ. ಎರಡು ಅಪ್ಡೇಟ್ನ ಕವರ್ ಮಾಡ್ತಾ ಇದ್ದೀನಿ. ಪಕ್ಕದಲ್ಲಿ ವರ್ತೂರ್ ಸಂತೋಷ್ ಮತ್ತು ತನಿಷ್ ಅವರು ಕೂತಿದ್ದಾರೆ, ಪಕ್ಕದಲ್ಲಿ ಸಂಗೀತ ಅವರು ಕೂತಿದ್ದಾರೆ. ತುಂಬ ಟೆನ್ಷನಲ್ಲಿ, ತುಂಬ ದುಃಖದಲ್ಲಿ, ಸ್ವಲ್ಪ ಆವಾಗಲೇ ಅಳ್ತಾ ಇದ್ದರು. ಲೈವಲ್ಲಿ ಕಾಣಿಸ್ತಾ ಇತ್ತು, ಫುಲ್ಲು ಕಣ್ಣಲ್ಲಿ ನೀರು ಬರ್ತಾ ಇತ್ತು. ಅವರ ಒಂದು ಗಾಗಲ್ನ ತೆಗೆದ್ಬಿಟ್ಟು ಕಣ್ಣಲ್ಲಿ ನೀರನ್ನು ಒರೆಸ್ಕೋತಾ ಇದ್ದರು. ಆಮೇಲೆ ಅದಕ್ಕಿಂತ ಮುಂಚೆ ಕಿಚನಲ್ಲಿ ಮಿಸ್ you ಪ್ರತು ಅಂತ ಹೇಳಿದ್ರು ಎರಡು ಸರ್ತಿನಿ. ಕ್ಯಾಪ್ಟನ್ ಆಗಿದ್ದೀನಿ, ನೀನು ಇದ್ದಿದ್ದರೆ ತುಂಬ ಖುಷಿ ಪಡ್ತಿದ್ದೆ ನೋಡಿ, ಬಟ್ ನೀನು ಬೇಗ ಬರಲಿ, ನೀನು ಬೇಗ ಹುಷಾರಾಗಿ ಬಾ ಅಂತ ಕ್ಯಾಮ್ರಾ ನೋಡಿಕೊಂಡು ಹೇಳ್ತಾಯಿದ್ರು. ಆಮೇಲೆ ಇಲ್ಲಿ ಸಪ್ರೇಟಾಗಿ ಮತ್ತೆ ಕಿಚನ್ ಆದಮೇಲೆ ಇಲ್ಲಿ ಸಪ್ರೇಟಾಗಿ ಬಂದು ಬೀನ್ ಬ್ಯಾಗ್ ಮೇಲೆ ಒಬ್ಬರೇ ಕೂತ್ಕೊಂಡು ಪ್ರತಾಪ್ ಬಗ್ಗೆನೇ ಅವರು ಯೋಚನೆ ಮಾಡ್ತಾಯಿದ್ರು ಅಂತಲೇ ಹೇಳ್ಬೋದು. ಯಾಕಂದರೆ ಪ್ರತಾಪ್ ಯಾವಾಗಲೂ ಆಸೆ ಆಸೆ ಪಡ್ತಾ ಇದ್ದ ಅವನು, ದೀದಿ ನೀನು ಕ್ಯಾಪ್ಟನ್ ಆಗಬೇಕು ಆಗಬೇಕು, ನಾನು ಫುಲ್ ಸಪೋರ್ಟ್ ಇದೆ ಅಂತ ಫುಲ್ ಮಾತಾಡ್ತಾಯಿದ್ರು ಯಾವಾಗಲೂ ಪಾಪ. ಅದನ್ನೇ ಖುಷಿಯಿಂದ ಇದು ಮಾಡ್ತಾಯಿದ್ದಾರೆ. ಅದಕ್ಕಿಂತ ಮುಂಚೆ ಇಲ್ಲಿ ಪ್ರತಾಪ್ ಏನಾಗಿದೆ ಅಂತ ಗೊತ್ತಿದೆ ವರ್ತೂರು, ನೀವೇ ಇದ್ರಲ್ಲ ಅವ್ರು ಹೋಗೋ ಟೈಮಲ್ಲಿ ಅಂದಾಗ, ಏನಿಲ್ಲ ಹೊಟ್ಟೆ ನೋವಾಗ್ತಾಯಿದೆ ಅಂತ ಹೇಳಿದ್ರು. ಆಮೇಲೆ ಕನ್ಫೆಷನ್ ರೂಮ್ಗೆ ಕರ್ಕೊಂಡು ಹೋದರು. ಅಲ್ಲಿಂದ ಇವಾಗ ಬಂತಲ್ಲ ನೋಟಿಸು ಫುಡ್ ಪಾಯ್ಸನ್ ಅಂತ, ಎಕ್ಸಾಕ್ಟ್ಲಿ ಹೊಟ್ಟೆ ನೋವು ಅಂತ ಅಷ್ಟೇ ಹೇಳಿದ್ದು ನನಗೆ ಅಂತ ಇಲ್ಲಿ ವರ್ತೂರ್ ಸಂತೋಷ್ ಅವರು ಸಂಗೀತ ಹೇಳ್ತಾರೆ. ಆಮೇಲೆ ಆಮೇಲೆ ಹೌದಾ ಅಂತ ಆಮೇಲೆ ಸ್ವಲ್ಪ ಅಳ್ತಾ ಇದ್ದರು. ಸಮಾಧಾನ ಮಾಡ್ಕೊಳ್ಳಿ, ಬರ್ತಾರೆ, ಇನ್ನು ನಾಳೆ ಬರ್ತಿರ್ಬೋದು, ಸುದೀಪ್ ಸರ್ ಅವರ ಒಂದು ಪ್ರೋಗ್ರಾಮ್ಗೆ ಬಂದೇ ಬರ್ತಾರೆ ಬಿಡಿ ಅಂತ ಅಂತ ಇದ್ದಾರೆ. ಆಮೇಲೆ ಆಯಿತು ಬಿಡಿ ಅಂತ ಇಲ್ಲೇ ಕೂತ್ಕೊಂಡಿದ್ದಾರೆ ಆರಾಮಾಗಿ ಸಂಗೀತ ಅವರು. ಇಲ್ಲಿ ವರ್ತೂರ್ ಸಂತೋಷ್ ತನೀಶ್ ಅವರು ಲವಿ ಡವಿ ನಡೆಸಿರಂತ ಹೇಳ್ಬೋದು. ರೊಮ್ಯಾಂಟಿಕ್ ಮಾತುಗಳು ಹಂಗೆ ಅವೇ ನಡೀತಾ ಇರ್ತಾವಲ್ಲ ಕೆಲವೊಂದು ಮಾತುಗಳು, ಅದೇ ನಡೀತಾ ಇದೆ. ಹೊರಗಡೆ ಹೋದ್ಮೇಲೆ ನಾನು ನೀನು ಮತ್ತು ತುಕಾಲಿ ಸಂತೋಷ್ ಅವರು ಎಲ್ಲಾದರೂ ಒಂದು ಲಾಂಗ್ ಎಲ್ಲಾದರೂ ಇದಕ್ಕೆ ಹೋಗೋಣ ಟ್ರಿಪ್ಗೆ ಅಂತ ಇಲ್ಲಿ ಮಾತಾಡ್ತಾ ಇದ್ದಾರೆ. ಅಡ್ವಾನ್ಸ್ ಆಗಿ ಇಬ್ಬರು ಕೈನ ಹಿಡ್ಕೊಂಡು ಮಾತಾಡ್ತಾ ಇದ್ದಾರೆ ರೊಮ್ಯಾಂಟಿಕ್ ಆಗಿ ತನಿಷಾ ಮತ್ತು ವರ್ತೂರ್ ಅವರು.